ನೀವು ಮೆಜೆಸ್ಟಿಕಲ್ಲಿ ನಿಂತ್ಕೊಂಡ್ರೆ ಈ ಕಡೆ ಎಲ್ಲ ಹೋದರೆ ತಿರುಪತಿ ತಿರುಮಲ
ತಿರುಪತಿ ತಿರುಮಲ ವೆಂಕಟೇಶ,
ಒಂದು ಆಟೋ ಹೋದರೆ ಜೈ ಶ್ರೀ ಅದೇನೋ ದೇವರು ವರ ಕೊಟ್ರೆ ಅಂತ ಒಂದು ಆಟೋ,
ದೇವರು ವರವನು ಕೊಟ್ರೆ
16 17 ಒಂದು ಆಟೋ, ಹಿಂಗೆ ಹೋಗೋದಲ್ಲ ಆಟೋ. ನಮಗೆ ದೇವಲೋಕದಲ್ಲಿ ಸೈಟ್ ಕೊಡಿಸು, ಅದೇನೋ ಒಂದು ಲಿರಿಕ್ಕಲ್ಲಿ ಒಂದು ಬಂದಿತ್ತದು.
ಹಾ,
ಸೊ ಪಾರ್ಟಿನ ಕೊಡಿಸ್ತೀವಪ್ಪ ಅಂತ ಹೇಳ್ಬಿಟ್ಟು ಗಣೇಶ ಹಿಂಗೆ ಕೂತಾಗ ಬಾಟ್ಲಿ ಇಡ್ತೀವಿ.
ಈಗಲೂ ಜಂಪ್ ಆಗುತ್ತಲ್ಲ ಅದೊಂದು ಸೀನಲ್ಲಿ ಟಕ್ ಅಂತ ಪಾಸ್ ಆಗ್ಬಿಡುತ್ತೆ.
ಹೌದು, ಕಟ್ಟಾಗತ್ತೆ, ಟಕ್ ಅಂತ ತಪಸ್ಸಾಗತ್ತೆ.
ಹಾ ಹಾ,
ಕೈಲಾಸದಲ್ಲಿ 40-60 ಕೊಡ್ಸಪ್ಪ ಅಯ್ಯಪ್ಪ.
ನಮಗೆ ಪಿಕ್ಚರ್ ರಿಲೀಸ್ ಆಗ್ತಾ ಇಲ್ಲ, ಸ್ವಲ್ಪ ಕಮ್ಮಿ ಇದೆ ಅಂದರೆ ರಿಲೀಸ್ ದಿವಸ 5 ಲಕ್ಷ ರೂಪಾಯಿ ತಂದು ಕೊಟ್ಟಿರೋ ಹೀರೋಯಿನ್ ಯಾರನ್ನ ಇದ್ದಾರೆ ಅಂದರೆ ಸೌಂದರ್ಯ ಅವರು. ಬೆಳಗ್ಗೆ ಎದ್ದರೆ 5 ಗಂಟೆ ಕಾಯ್ತಾ ಇರೋರು ಯಾರೋ ಜನ, ಆಡಿಯೋ ಕ್ಯಾಸೆಟ್ ಅಂಗಡಿಯವರು, SP ರೋಡಲ್ಲಿ ಆನಂದ ಆಡಿಯೋ ಮುಂದೆ ಕಾಯ್ತಾ ಇರೋರು.
okay.
Friends cassette, friends cassette. ನನ್ನ ಮೇಕಪ್ ಬಾಕ್ಸಲ್ಲಿ ಅವ್ರದ್ದೊಂದು ಫೋಟೋ ಇತ್ತು, ಮಂಜುನಾಥದಲ್ಲಿ ಹಿಂಗಿಲ್ವಾ ಶಿವನ್ ಕ್ಯಾರೆಕ್ಟರ್, ಅದೊಂದು ಪರ್ಮನೆಂಟ್ ಇಟ್ಕೊಂಡಿದ್ದೆ ನನ್ನ ಮೇಕಪ್.
ಶಿವ. ಹಾ ಹಾ, ಬರೀ 40 ಲಕ್ಷ ಹಾಕಿರುವಂಥ ಸಿನಿಮಾ 5 ಕೋಟಿ ಕಲೆಕ್ಷನ್ ಆಗುತ್ತೆ.
5 ಕೋಟಿ ಕಲೆಕ್ಷನ್ ಆಗುತ್ತೆ ಬರೀ ಥಿಯೇಟ್ರಿಕಲ್ಲು, ಮತ್ತು ಆಡಿಯೋದಲ್ಲಿ 1.5 ಕೋಟಿ ಆಗುತ್ತೆ. ನಾನು ಸ್ವಲ್ಪ ಇಲ್ಲ, ನನ್ನ ಕೈಲಿ ಆಗಲ್ಲ ಬಿಡಿ ಹೀರೋ ಆಗಿ ಅವರೇ ಮಾಡಲಿ ಅಂತ ಬಿಟ್ಬಿಟ್ಟಿದ್ರೆ ಇವತ್ತು ನಾನು ನಿಮ್ಮ ಮುಂದೆ ಇರ್ತಾ ಇರಲಿಲ್ಲ.
ಫ್ರೆಂಡ್ಸ್ ಸಿನಿಮಾದಲ್ಲಿ ನೀವು ಹಾಕಿರುವಂಥ ಕೆಲವೊಂದು ಬಟ್ಟೆಗಳು ಸುದೀಪ್ ಸರ್ದಂತೆ.
ನೀವು ನೋಡಿ ಬೇಕಾದ್ರೆ ಆ ಸಾಂಗ್ ಕ್ಲಿಪ್ ಹಾಕಿ, ಈ ನನ್ನ ಮೊಣಕಾಲವರೆಗೂ ಬರುತ್ತೆ ನನ್ನ ಕೋಟ್ ಅದು.
ಓಕೆ,
ನಾನಿನ್ನೆ ಕೋರುವೆ ಚೆಲುವೆ.
ಮಂಜುನಾಥ ಅಂತ ಪಿಕ್ಚರ್ ಕೊಟ್ಟಿದ್ಯಮ್ಮ ನೀನು, ನಮಗೆ ಬೇಡ, ದುಡ್ಡು ಬೇಡ, ನೀನು ಚೆನ್ನಾಗಿ ಆಗಿದೆ ಅಂತ ಹೇಳ್ಬಿಟ್ಟು ಫ್ರೀಯಾಗಿ ಬಂದು ಮಾಡೋದು. ಹ್ಞೂ
ನೀವು ಎಲ್ಲೋ ಸೈಡಲ್ಲಿ ನಿಂತಿದ್ರಿ, ಯಾರೋ ಪಿಕ್ಚರ್ ನೋಡುವಾಗ ನೀವು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೋದ್ರಿ.
ಹ್ಞೂ ಹೌದು,
ಸೊ ಇಲ್ಲಿ ಯಾರೋ ಹೇಳಬೇಕಿತ್ತು, ಆದ್ರೆ ಇಲ್ಲಿಯವ್ರು ಬಿಟ್ಟು ನಿಮ್ಗೆ ಬೇರೆಯವರು ಹೇಳೋಕೆ ಶುರು ಮಾಡೋದು.
ಕನಸಿನ ಲೋಕ ಅಂತ ಅನ್ನೋ ಸಿನಿಮಾ ಅದ್ಭುತವಾಗಿದೆ, ಅದು ಒಳ್ಳೆ ಸಿನಿಮಾ.
ಕನಸಿನ ಲೋಕ. ಎಸ್. ಹಾಂ,
ಬಟ್ ನಾನು ಮಾಡೋ ಪಿಕ್ಚರ್ ಅಲ್ಲ ಅದು, ಸೀರಿಯಸ್ ಪಿಕ್ಚರ್.
ಓಕೆ.
ನಂದು ವಾಸು ಅಂದರೆ ಕಾಮಿಡಿ ಸ್ವಲ್ಪ ಆ ಥರ ಹ್ಯೂಮರಸ್ ಆಗಿ ಹೋಗ್ಬೇಕು. ಸಿಕ್ಕಾಪಟ್ಟೆ ನೋಡಿ ಅದ್ಭುತವಾಗಿ ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡವ್ರೆ, ನಾನು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೆ ಪಿಕ್ಚರಲ್ಲಿ, ಡ್ಯಾನ್ಸು ಮಾಡಿದ್ದೀನಿ, ಪಿಕ್ಚರ್ ಓಡಲಿಲ್ಲ.